ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದೇವ್ರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಮತ್ತು ನಾನು ಚೆನ್ನಾಗಿದ್ದೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಏನಪ್ಪ ಅಂದರೆ, ನಾನು ಇನ್ನು ಮುಂದೆ ನನ್ನ ಯೂಟ್ಯೂಬ್ ಚಾನಲ್ ಹೆಸರನ್ನ ಚೇಂಜ್ ಮಾಡ್ತಿದ್ದೀನಿ. ಅದು ಏನು ಚೇಂಜ್ ಮಾಡಿದ್ದೀನಿ ಅಂದರೆ, halli hudugana kanasu ಅಂತ ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಹೊಸ ನೇಮನ್ನು ಕೊಟ್ಟಿದ್ದೀನಿ. ಹೀಗಾಗಿ ಎಲ್ಲರೂ ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ವಿಶೇಷತೆ ಅಂದರೆ, ಎಲ್ಲ ಹುಡುಗರಲ್ಲಿ ಕಾಡ್ತಿರೋ ಪ್ರಶ್ನೆ ಒಂದೇ, ಟಗರು ಸಾಕಾಣಿಕೆಯಲ್ಲಿ ಲಾಭ ಜಾಸ್ತಿ ಇದೆಯೋ ಅಥವಾ ಆಡು ಸಾಕಾಣಿಕೆಯಲ್ಲಿ ಲಾಭ ಜಾಸ್ತಿ ಇದೆಯೋ ಅನ್ನೋ ಕನ್ಫ್ಯೂಸಲ್ಲಿ ಎಲ್ಲರೂ ಇದ್ದಾರೆ. ಹಾಗಾಗಿ ನಾನು ಅದ್ರ ಬಗ್ಗೆ ಒಂದು ಸ್ವಲ್ಪ ನನಗೆ ತಿಳಿದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನು ಸಾಕಿದ್ರೆ ಉತ್ತಮ ಮತ್ತು ಎದರಲ್ಲಿ ಹೆಚ್ಚು ಲಾಭ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋಣ ಬನ್ನಿ. ಈಗ ಮೊದಲನೇದಾಗಿ ನೋಡೋದಾದ್ರೆ ನಾನು ನಿಮಗೆ ಆಡು ಸಾಕಾಣಿಕೆ ಬಗ್ಗೆ ಹೇಳ್ಕೊಡ್ತೀನಿ. ಇದು ಆಡು ಸಾಕಾಣಿಕೆಯಲ್ಲಿ ಯಾವ ರೀತಿ ಲಾಭ ಇದೆ ಮತ್ತೆ ಯಾವ ರೀತಿ ನಷ್ಟ ಇದೆ ಅಂತ ಹೇಳ್ತೀನಿ. Aadu sakanike ನೀವು ಏನಾದ್ರು ಮಾಡ್ಬೇಕಂದ್ರೆ ನೀವು ಮೊದಲನೇದಾಗಿ ಒಂದು ಆಡನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಮಾರ್ಕೆಟ್ಗೆ ಹೋಗಿ ಒಂದು ಆಡನ್ನು ತಂದಿದ್ರೆ ಅಂದ್ರೆ ಅದು ಉತ್ತಮ ಆಡು ತಂದ್ರೆ ಒಂದು ಹದಿನೈದು ಸಾವಿರ ಮಟ್ಟ ಬೀಳುತ್ತೆ. ಮತ್ತೆ ನೀವು ಸಿಂಪಲ್ ಆಗಿ ತಂದ್ರೆ ಒಂದು ಹನ್ನೆರಡರಿಂದ ಹತ್ತು ಸಾವಿರ ರೂಪಾಯಿ ಬೀಳುತ್ತೆ. ನೀವು ಯಾವತ್ತೂ ಉತ್ತಮ ಆಡನ್ನು ತುಂಬನ್ನಿ. ಉತ್ತಮ ಆಡಂದ್ರೆ ಮುಂದೆ ಅದು ಏದ್ಕೂಲೆ ಮರಿಗಳಿಗೆ ಹಾಲು ಪೂರಿಸ್ಬೇಕು, ಅಂತ ಆಡನ್ನು ನೀವು ತರಬೇಕು. ನೀವು ಯಾವುದೇ ರೀತಿ ಕಮ್ಮಿ ಬಜೆಟ್ನಲ್ಲಿ ಆಡು ತಂದ್ರೆ ಅದು ಮುಂದೆ ಮರಿಗಳಿಗೆ ಹಾಲು ಸಾಲಲ್ಲ. ಹಿಂಗಾಗಿ ಮರಿಯಿಂದ ಮುಂದೆ ಮರಿಗಳಿಗೆ ಹಾಲು ಪೂರಿಸುತ್ತೆ ಮತ್ತೆ ಮರಿಗಳು ಕೂಡ ಚೆನ್ನಾಗಿರುತ್ತೆ. ಹಿಂಗಾಗಿ ನೀವು ಒಂದು ಉತ್ತಮ ಆಡನ್ನು ತುಂಬನ್ನಿ. ನೀವು ಒಂದು ಉತ್ತಮ ಆಡು ತರಬೇಕಾದ್ರೆ ಒಂದು ಹದಿನೈದು ಸಾವಿರ ಅಂತ ಇಟ್ಕೊಳ್ಳಿ. ಹದಿನೈದು ಸಾವಿರ ಕೊಟ್ಟು ನೀವು ಒಂದು ಆಡು ತಂದ್ರೆ ಅದು ಅದು ಬಂದು ಇದ್ ಮೇಲೆ ಒಂದು ಎರಡು ಮರಿ ಇಟ್ಕೊಳ್ಳಿ, ಅಥವಾ ಗಂಡಾಗ್ಲಿ ಅಥವಾ ಹೆಣ್ಣಾಗ್ಲಿ, ನಿಮ್ಗೆ ಯಾವುದೇ ಇದ್ರೆ ಭೀ ನಿಮ್ಗೆ ಲಾಭ ಇದೆ. ಅದು ಹೆಣ್ಣು ಹುಟ್ಟಿದ್ರೆ ನಿಮಗೆ ಮುಂದೆ ತಳಿನ ಅದ್ರ ಒಂದ್ರಿಂದ ಒಂದು ನೀವು ಅದು ಅದು ಮರಿಯಿಂದ ನೀವು ತಳಿನ ಮಾಡ್ಕೋಬಹುದು ಮುಂದೆ. ಮತ್ತೆ ನಿಮಗೆ ಅದು ಗಂಡು ಮೇಕೆ ಹುಟ್ಟಿತಂದ್ರೆ ಒಂದ್ ಎರಡು ಗಂಡು ಮೇಕೆ ಹುಟ್ಟಿತೆ ಅಂತ ಇಟ್ಕೊಳ್ಳಿ. ನೀವು ನಾಲ್ಕು ತಿಂಗಳು ಬಿಟ್ಟು ಮಾರಿ ಭೀ ಒಂದೊಂದು ಮರಿ ಆರಾಮ್ ಸರಿ ಆರರಿಂದ ಏಳು ಸಾವಿರ ಮಾರುತ್ತೆ. ಆರರಿಂದ ಏಳು ಸಾವಿರ ನೀವು ಕ್ಯಾಲ್ಕುಲೇಟರ್ ಹೊಡೆದ್ರೆ ಎರಡು ಮರಿದು ಆರು ಆರು ಸಾವಿರದ ಹಿಡಿದ್ರೆ ಹನ್ನೆರಡು ಸಾವಿರ ಆಯ್ತು. ಹನ್ನೆರಡು ಸಾವಿರಲ್ಲಿ ನೀವು ಆಡಿ ಖರ್ಚು ಮಾಡೋದು ಭಾಳ ಆದ್ರೆ ಒಂದ್ ಎರಡರಿಂದ ಮೂರು ಸಾವಿರ, ಒಂದ್ ನಾಲ್ಕು ಸಾವಿರ ಇಟ್ಕೊಳ್ಳಿ. ನಿಮಗೆ ಆ ನಿಮಗೆ ನಾಲ್ಕು ತಿಂಗಳಲ್ಲಿ ಮಿನಿಮಮ್ ಎಂಟು ಸಾವಿರ ಅಂತ ಲಾಭ ಬಂದೇ ಬರುತ್ತೆ. ಮತ್ತು ಅದ್ರಾಗೂ ಒಂದೊಂದು ಆಡು ಚಲೋ ಇದ್ರೆ ನಿಮಗೆ ಅದರಿಂದ ಹಾಲು ಕೂಡ ನೀವು ಹಾಲು ಕೂಡ ಹಿಂಡಿ ಮಾರ್ಬೋದು. ನೀವು ಹಾಲು ಬೇಡ ಅಂದ್ರೆ ಮರಿಗಳಿಗೆ ಹಾಕಿ ಅವನೇ ಚೆನ್ನಾಗಿ ಬೆಳೆಸಿ ಮುಂದೆ ಮಾರ್ತೀನಿ ಅಂದ್ರೆ ಅದರಿಂದ ಲಾಭ ಇದೆ. ಮತ್ತೆ ಆಡಿನಲ್ಲಿ ಯಾವ ರೀತಿ ನಷ್ಟ ಆಕೈತೆ ಅಂದ್ರೆ, ನೀವು ಆಡಿನಲ್ಲಿ ನಷ್ಟ ಕಾಣೋದು ತುಂಬಾ ಕಡಿಮೆ. ಅದು ಯಾವ ರೀತಿ ಕಾಣ್ಬೋದು ಅಂದ್ರೆ, ನೀವು ಅದ್ರ ಬಗ್ಗೆ ಹೆಚ್ಚಿನ ಕೇರ್ ವಹಿಸಲ್ದಾಗ ನೀವು ಆಡಿನ ಬಗ್ಗೆ ನಷ್ಟವನ್ನು ಕಾಣ್ಬೋದು. ಆಡಿನ ಬಗ್ಗೆ ಹೆಚ್ಚಿನ ಕೇರ್ ಯಾವಾಗ ಯಾವಾಗ ವಹಿಸ್ಬೇಕಂದ್ರೆ, ನೀವು ಆಡು ಪ್ರೆಗ್ನೆನ್ಸಿ ಇದ್ದಾಗ ಅದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ಬೇಕು. ಮತ್ತೆ ಆಡು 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 ಡೆಲಿವರಿ ಆಗುತ್ನಾಗ ನೀವು ಅದನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಯಾವ ರೀತಿ ಚೆನ್ನಾಗಿ ನೋಡ್ಕೋಬೇಕಂದ್ರೆ ಒಂದೊಂದು ಮರಿ ಅದು ಬೇಗನೆ ಡೆಲಿವರಿ ಆಗೋದಿಲ್ಲ, ಒಂದೊಂದು ಮರಿ ಒಂದೊಂದು ಮರಿ ಹಾಗೆ ಇರುತ್ತೆ. ನೀವು ಅವಾಗ ಸ್ವಲ್ಪ ಹೆಚ್ಚಿನ ಕೇರ್ ಕೊಟ್ಟು ಮರಿನ ತೆಗೆಯೋದಾಗಲಿ ಮತ್ತು ಮೆಡಿಸಿನ್ ಆಗಲಿ ಇಂಥವನ್ನು ನೀವೆಲ್ಲ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಮತ್ತು ಮರಿಗಳು ಕೂಡ ನೀವು ಚೆನ್ನಾಗಿ ಇದು ಮಾಡಬೇಕು. ಯಾವ ರೀತಿ ಮಾಡಬೇಕಂದ್ರೆ ಫಸ್ಟ್ ಹಾಲು ಜರ ಅದು ಮ ಅದು ಮೊದಲು ಎದಾಗ ಒಂದು ಐದಾರು ದಿವಸ ನೀವು ಹಾಲನ್ನು ಕಡಿಮೆ ಕುಡಿಸ್ಬೇಕು. ಹೆಚ್ಚಿಗೆ ಕುಡಿಸೋದ್ರಿಂದ ಮರಿಗಳು ಸ್ವಲ್ಪ ಲೂಸ್ ಮೋಷನ್ ಆಗಿ ಮರಿಗಳು ಡಲ್ ಆಗುತ್ತೆ. ಹೀಗಾಗಿ ನೀವು ಅದ್ರ ಬಗ್ಗೆ ಕೇರ್ ತಗೊಂಡು ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಅಂತೆ ಆಡು ಸಾಕಾಣಿಕೆಯಲ್ಲಿ ನೀವು ಚೆನ್ನಾಗಿ ಕೇರ್ ತಗೊಂಡು ನೋಡ್ಕೋದ್ರಿಂದ ಆಡು ಸಾಕಾಣಿಕೆಯಲ್ಲಿ ಉತ್ತಮ ಲಾಭ ಇದೆ. ಆಡಿನಲ್ಲಿನೇ ಉತ್ತಮ ಲಾಭ ಇದೆ. ಮತ್ತು ಟಗರಿನಲ್ಲಿ ಮತ್ತು ಆಡಕ್ಕೂ ಟಗರಿಗೂ ಹೋಲಿಸಿದಾಗ ನೀವು ಆಡಿನಲ್ಲಿ ಜಾ ಆಡಿನಲ್ಲಿ ಲಾಭ ಜಾಸ್ತಿ ಕಾಣ್ಬೋದು. ಹಾಗೆ ಸ್ವಲ್ಪ ಆಡಿನಲ್ಲಿ ಕೆಲಸ ಭೀ ಸ್ವಲ್ಪ ಜಾಸ್ತಿನೇ ಇರುತ್ತದೆ. ಯಾಕಂದರೆ ಮರಿಗಳು ಹಾಲು ಕುಡಿಸೋದಾಗಲಿ ಮತ್ತು ಅವು ಯಾವ ರೀತಿ ಅವಕ್ಕೆ ಕಾಯಿಲೆ ಬರುತ್ತೆ ಅಂತ ನೋಡ್ಕೋದಾಗಲಿ, ಹೀಗಾಗಿ ಸ್ವಲ್ಪ ನೀವು ಆಡಿನಲ್ಲಿ ಸ್ವಲ್ಪ ಲಾಭನೂ ಲಾಭ ಜಾಸ್ತಿ ಇದೆ. ಹಾಗೆ ಕೆಲಸನೂ ಕೆಲಸನೂ ಜಾಸ್ತಿ ಇದೆ. ಟಗರಿನಲ್ಲಿ ಹಾಗಲ್ಲ. ಟಗರಿನಲ್ಲಿ ನೀವು ಫಸ್ಟ್ ತಂದು ವ್ಯಾಕ್ಸಿನೇಷನ್ ಮಾಡಿ ಅವಕ್ಕೆ ಫುಡ್ಡು ಮತ್ತು ನೀವು ಮೇವು ಮೇಂಟೈನ್ ಮಾಡ್ಕೊತ ಹೋದರೆ ಅటు ಇರುತ್ತೆ. ಕರೆ ಲಾಭ ಕಮ್ಮಿ ಇದೆ. ಈಗ ಲಾಭ ಹೆಚ್ಚಿಗೆ ಇರೋದು ಆಡಿನಲ್ಲಿ, ಆಡಿನಲ್ಲಿನೇ ಲಾಭ ಜಾಸ್ತಿ ಇದೆ. ಮತ್ತು ನೀವು Aadu sakanike ಮಾಡ್ತೀನಿ ಅಂದರೆ ಯಾವ ರೀತಿ ಆಡುಗಳು ತರಬೇಕಂದ್ರೆ ಒಂದು ಉಸ್ಮಾನಾಬಾದಿ ಆಡು ತರಬೇಕು, ಇಲ್ಲ ನೀವು ಬೀಟಲ್ ಮತ್ತು ಸೋಜತ್ ಮತ್ತು ಸಿರೋಹಿ ಇಂಥ ಆಡನ್ನು ತರಬೇಕು. ಮತ್ತು ನೀವು ಬೀಟಲ್, ಸೋಜತ್, ಸಿರೋಹಿ ಇಂಥ ಆಡು ತರಬೇಕಂದ್ರೆ ನಿಮ್ಮ ಒಂದೊಂದು ಆಡಿಗೆ ಮಿನಿಮಮ್ ಇಲ್ಲ ಅಂದರೆ ಭೀ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಬೀಳುತ್ತೆ ಒಂದು ಉತ್ತಮ ಕ್ವಾಲಿಟಿ ಆಡು ತರಬೇಕಂದ್ರೆ. ಅದಕ್ಕಾಗಿ ನಿಮ್ಮ ಕಡಿಮೆ ಬಜೆಟ್ನಲ್ಲಿ ನೀವು ಯಾವ ಉತ್ತಮ ಆಡು ತರಬೇಕಂದ್ರೆ ಅದು ಉಸ್ಮಾನಾಬಾದಿ ಆಡು ತರಬೇಕು. ಉಸ್ಮಾನಾಬಾದಿ ಆಡು ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಈ ಉಸ್ಮಾನಾಬಾದಿ ಆಡಿನ ಏನು ವಿಶೇಷತೆ ಅಂದರೆ ಇದು ಹಾಲು ಕೂಡ ಜಾಸ್ತಿ ಕೊಡುತ್ತೆ ಮತ್ತು ಮರಿ ಒಂದೊಂದು ಸಲ ಮೂರಿಂದ ನಾಲ್ಕು ಮರಿ ಭೀ ಕೊಡುತ್ತೆ. ಹಿಂಗಾಗಿ ನೀವು ಉಸ್ಮಾನಾಬಾದಿ ಆಡು ತರೋದ್ರಿಂದ ನಿಮಗೆ ಮುಂದೆ ಬಿಲ್ಡ್ ಮಾಡಲು ಉತ್ತಮ. ಮತ್ತು ನೀವು ಹಾಲು ಕೂಡ ಏನಾದರೂ ಹಿಂಡಿ ಮಾರ್ತೀನಿ ಅಂದರೆ ಅದಕ್ಕೂ ನಿಮಗೆ ಒಂದು ಆಡು ಮಿನಿಮಮ್ ಮರಿಗಳು ಕುಡಿಸಿ ಒಂದು ಲೀಟ್ರ್ ಹಾಲು ಹಿಂಡುತ್ತೆ. ಹಾಗಾಗಿ ನೀವು ಕಡಿಮೆ ಬಜೆಟ್ನಲ್ಲಿ ಉತ್ತಮ ಆಡು ತರಬೇಕಂದ್ರೆ ಉಸ್ಮಾನಾಬಾದಿ ಆಡೇ ತರಬೇಕು. ಉಸ್ಮಾನಾಬಾದಿ ಆಡು ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಇದೇ ನೋಡಿ ಉಸ್ಮಾನಾಬಾದಿ ಆಡು. ಇದು ನೋಡಲು ಜವಾರಿ ಆಡಿನ ಕಾಣುತ್ತೆ, ಆದರೆ ಇದು ಉಸ್ಮಾನಾಬಾದಿ ಆಡು. ಉಸ್ಮಾನಾಬಾದಿ ಆಡು ಅಂದರೆ ಒಂದು ಸ್ವಲ್ಪ ಉದ್ದು ಕೂಡ ಜಾಸ್ತಿ ಇರುತ್ತೆ ಮತ್ತು ಅಗಲು ಕೂಡ ಜಾಸ್ತಿ ಇರುತ್ತೆ. ಮತ್ತು ಉಸ್ಮಾನಾಬಾದಿ ಆಡಿನ ಮುಖ ನೋಡಿ ಹೆಂಗಿದೆ, ಈ ರೀತಿ ಇದೆ ಮುಖ. ಈ ರೀತಿ ಇರೋದ್ರಿಂದ ನೀವು ಉಸ್ಮಾನಾಬಾದಿ ಆಡು ಅಂತ ಕಂಡುಬಿಡೋದು. ಮತ್ತು ಕೊಂಬಿನಲ್ಲಿ ಕೂಡ ನಿಮಗೆ ಉಸ್ಮಾನಾಬಾದಿ ಯಾವುದಂತ ಗೊತ್ತಾಗುತ್ತೆ. ಮತ್ತು ಆಡಿನ ಸೈಜ್ ನೋಡಿ ಯಾವ ರೀತಿ ಇದೆ.
ಈ ರೀತಿ ಆಡಿ ಈ ರೀತಿ ಇರೋ ಆಡಿಗೆ ಉಸ್ಮಾನಾಬಾದಿ ಆಡು ಅಂತಾರೆ. ನಾವು ತಂದೀಗ ಆಡು ಇದೊಂದು ಆರು ತಿಂಗಳಾಯಿತು. ಆರು ತಿಂಗಳಿನಲ್ಲಿ ಎರಡು ಮರಿ ಹುಟ್ಟಿದೆ. ಎರಡು ಹೆಣ್ಮರಿ ಇವೆ. ಯಾವ ರೀತಿ ಇದೆ ನೋಡಿ ಹೆಣ್ಮರಿ. ಉಸ್ಮಾನಾಬಾದಿ ಆಡಿನ ಮರಿಗಳು ಬೇಗ ಬೆಳವಣಿಗೆ ಬರುತ್ತೆ. ಮತ್ತು ಮರಿ ಮರಿ ಲೆಂತ್ ಕೂಡ ಜಾಸ್ತಿ ಇರುತ್ತೆ ನೋಡಿ ಯಾವ ರೀತಿ ಇದೆ. ಮರಿಗಳ ಲೆಂತ್ ಕೂಡ ಯಾವ ರೀತಿ ಇದೆ ನೋಡಿ ಉದ್ದು. ಇದೇ ಉಸ್ಮಾನಾಬಾದಿ ಆಡಿನ ತಳಿ ವಿಶೇಷತೆ. ಮತ್ತೆ ಈಗ ಮತ್ತೆ ಉಸ್ಮಾನಾಬಾದಿ ಆಡುಗಳು ಅದು ಬೇಗನೆ ಪ್ರೆಗ್ನೆನ್ಸಿ ನಿಲ್ಲುತ್ತೆ. ಹಿಂಗಾಗಿ ಉಸ್ಮಾನಾಬಾದಿ ಆಡು ನಿಮಗೆ ಉತ್ತಮ. ನೋಡಿ ಯಾವ ರೀತಿ ಇದೆ ಮರಿಗಳು. ಇನ್ನೊಂದು ಮರಿ ಕೂಡ ನೋಡಿ. ಮತ್ತೆ ಈಗ ನಾವು ತಂದು ಒಂದು ಆರು ತಿಂಗಳಾಯಿತು. ಆರು ತಿಂಗಳಿನಲ್ಲಿ ಈಗ ಮತ್ತೆ ನಮ್ಮ ಆಡು ಇನ್ನೊಂದು ತಿಂಗಳಲ್ಲಿ ಮತ್ತೆ ಇನ್ನೊಂದು ತಿಂಗಳು ಅಥವಾ ಇನ್ನೊಂದು ಎರಡು ತಿಂಗಳಲ್ಲಿ ಮತ್ತೆ ಹೊಳ್ಳಿ ಏಲು ಬಂದಿದೆ. ಉಸ್ಮಾನಾಬಾದಿ ಆಡುಗಳು ಬೇಗನೆ ಪ್ರೆಗ್ನೆನ್ಸಿ ನಿಲ್ಲುತ್ತೆ. ಹಿಂಗಾಗಿ ಉಸ್ಮಾನಾಬಾದಿ ಆಡು ನಮ್ಮ ನಮ್ಮ ರೈತರಿಗೆ ಒಂದು ಉತ್ತಮ ಆಡು ಅಂತ ಹೇಳ್ಬೋದು. ಮತ್ತು ಇದ್ರ ಹಾಲು ಕೂಡ ತುಂಬ ಚೆನ್ನಾಗಿರುತ್ತೆ. ಹಿಂಗಾಗಿ ಉಸ್ಮಾನಾಬಾದಿ ಆಡು ಸಾಕೋದ್ರಿಂದ ಲಾಭ ಕೂಡ ಜಾಸ್ತಿ ಇದೆ ಮತ್ತು ಮರಿಗಳು ಕೂಡ ಉತ್ತಮ ಹುಟ್ಟುತ್ತೆ. ಯಾವ ರೀತಿ ಹುಟ್ಟುತ್ತೆ ನೋಡಿ. ಮತ್ತು ಉಸ್ಮಾನಾಬಾದಿ ಆಡಿನ ಮೇನ್ ವಿಶೇಷತೆ ಅಂದರೆ ನೋಡಿ ಆಡು ಯಾವ ರೀತಿ ಶೈನ್ ಹೊಡಿತಾ ಇದೆ. ಇದೇ ಉಸ್ಮಾನಾಬಾದಿ ಆಡಿನ ವಿಶೇಷತೆ. ಮತ್ತು ಯಾವ ಯಾವ ಥರ ಲೆಂತ್ ಇದೆ ನೋಡಿ ಉಸ್ಮಾನಾಬಾದಿ ಆಡು ಈ ರೀತಿ ಇದೆ. ನಿಮಗೆ ಇದೇ ನೀವು ಜವಾರಿ ಆಡನ್ನು ನೋಡಲು ಹೋದರೆ ಇಟ್ಟು ಲೆಂತ್ ಬರಲ್ಲ ಮತ್ತು ಹೈಟ್ ಕೂಡ ಆಟ ಆಟ ಬರಲ್ಲ. ನೋಡಿ ಯಾವ ರೀತಿ ಹೈಟ್ ಇದೆ ಉಸ್ಮಾನಾಬಾದಿ ಆಡು. ಒಂದು ಕಮ್ಮಿ ಬಜೆಟ್ನಲ್ಲಿ ಉತ್ತಮ ಆಡು ಅಂದರೆ ಇದು ಉಸ್ಮಾನಾಬಾದಿ ಆಡು.